ನಮಸ್ತೆ. ನೆಕ್ಸ್ಟ್ ನಾವು ಗುಂಡ್ಲುಪೇಟೆ ಮಹದೇಶ್ವರ ದೇವಸ್ಥಾನ, ನೆಕ್ಸ್ಟ್ ನಾವು ಪಾರ್ವತಿ ಬೆಟ್ಟಕ್ಕೆ ಹೊರಟ್ವಿ. ಅದು ಬಂದು ಗುಂಡ್ಲುಪೇಟೆಯಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ತುಂಬ ಪ್ರಾಚೀನ ಕಾಲದ ಐತಿಹಾಸಿಕ ಹಿನ್ನೆಲೆ ಉಳ್ ಉಳ್ತಕ್ಕಂಥ ಒಂದು ದೇವಾಲಯ ಅಂತೆ. ಸೊ ತುಂಬ ಚೆನ್ನಾಗಿದೆ. ಅವರ ತಾತನ ಕಾಲದಿಂದನೂ ಹೋಗ್ತಿರ್ತಾರಂತೆ ನಮ್ಮ ಅಂಕಲ್ಲು ಅವರ ತಾಯಿ ಎಲ್ಲ. ಸೊ ಅಲ್ಲಿ ಹೋದಾಗ ಈ ಬೆಟ್ಟಕ್ಕೆ ಹೋಗಿ ಅಲ್ಲಿ ಟೆಂಪಲ್ಗೆ ಹೋಗಿ ಬರ್ತೀವಿ. ಸೊ ಅವತ್ತು ಕೂಡ ಹೊರಟ್ವಿ. ಮಳೆ ಲೈಟಾಗಿ ಜಿನುಗ್ತಿತ್ತು. ವಾತಾವರಣ ತುಂಬ ಚೆನ್ನಾಗಿತ್ತು ಅಲ್ಲಿ. ನೋಡಿ, ಎಂಟ್ರೆನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಶಿವನ ಪ್ರತಿಮೆನ ನಿರ್ಮಿಸಿದ್ದಾರೆ. ಇದೆಲ್ಲ ಈಗ ಒಂದು ನಾಲ್ಕೈದು ವರ್ಷದಿಂದ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಹೋದಾಗ ಇರಲಿಲ್ಲ. ನೋಡಿ, ಹೋಗ್ತಾ ಇದ್ದೀವಿ. ಕಾಡಿನ ಮಧ್ಯೆ ಇದೆ. ವಾತಾವರಣ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲೆಲ್ಲ ಕಂಬಗಳು, ಹಳೇ ಟೆಂಪಲ್ಗಳು ಕಂಬಗಳೆಲ್ಲ ಉಳ್ಕೊಂಡಿದೆ ಕೆಳಗೆ. ಇದು ಕೆಳಗೆ ಬೆಟ್ಟದ ಮೇಲಿದೆ. ಬೆಟ್ಟ ಅಂದರೆ ತುಂಬ ದೊಡ್ಡ ಬೆಟ್ಟ ಅಲ್ಲ, ಒಂದು ಸಣ್ಣ ಬೆಟ್ಟದ ಮೇಲೆ ಪಾರ್ವತಿ ದೇವಿ ಮಹದೇಶ್ವರ ಎರಡು ಕೂಡ ದೇವರುಗಳು ಕುಂತಿದ್ದಾರೆ ಅಲ್ಲಿ. ನೋಡಿ, ರೋಡೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಬೆಟ್ಟದ ತನಕನೂ. ಲಾಸ್ಟ್ ಟೈಮ್ ಇರಲಿಲ್ಲ ಇದೆಲ್ಲ, ಚೆನ್ನಾಗಿ ಮಾಡಿದ್ದಾರೆ ಇತ್ತೀಚೆಗೆ. ಹೋಗ್ತಾ ಇದ್ದೀವಿ. ಮಳೆ ಜೋರೇ ಆಯಿತು. ಇಳಿದು ನೋಡಿ ಅಂಕಲು, ನಾನು, ನನ್ನ ಮಗಳೆಲ್ಲ ಹೊರಟ್ವಿ. ಬೆಟ್ಟದ ತಪ್ಪಲು ನೋಡಿ ಇದು. ಅಲ್ಲೆಲ್ಲ ಪ್ಲೇಸಸ್ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಯಾಕಂದರೆ ನಾವು ಬೆಂಗಳೂರಲ್ಲಿ ಇದ್ದು ಇದ್ದು ಇಂಥ ಪ್ಲೇಸ್ಗಳು ನೋಡಿದಾಗ ಬಿಟ್ಟು ಬರಲಿಕ್ಕೆ ಮನಸ್ಸಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಒಂಥರ ಕಾಡಿನ ಮಧ್ಯೆ ಟೆಂಪಲ್ಲು, ಒಂದು ಸಣ್ಣ ಬೆಟ್ಟ, ಒಳಗೆ ಒಂಥರ ವಾತಾವರಣ ತುಂಬ ಕೂಲಾಗಿರುತ್ತೆ, ನೋಡಲಿಕ್ಕೆ ಚೆಂದ. ನೋಡಿ ನನ್ನ ಮಗಳು ಓಡೋಗ್ತಿದ್ದಾಳೆ. ಇದು ಒಳಗಿನ ವಾತಾವರಣ ನೋಡಿ. ಟೆಂಪಲು ತುಂಬ ಸಾವಿರಾರು ಕಾಲದ ಹಳೇ ಕಾಲದ ಟೆಂಪಲ್ ಅಂತ ಹೇಳ್ತಾರೆ. ನೋಡಿ ಮಳೆಯಲ್ಲೇ ಹೋದ್ವಿ ಒಳಗೆ. ಕತ್ತಲೆ ಇತ್ತು, ಲೈಟ್ ಇರಲಿಲ್ಲ ಆ ಟೈಮಲ್ಲಿ. ಹೋದ್ವಿ ನೋಡಿ, ಒಳಗೆ ಹೋಗ್ತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲೇ ನೋಡಬೇಕಾಗಿರೋದು ಎಷ್ಟೋ ದೇವಾಲಯಗಳಿದೆ, ನಮಗೆ ಗೊತ್ತೇ ಆಗಲ್ಲ, ಎಲ್ಲೆಲ್ಲೋ ಹೊರಗೋಗ್ತೀವಿ. ಮೊದಲು ನಮ್ಮ ಅಕ್ಕಪಕ್ಕದಲ್ಲಿರೋ ಟೆಂಪಲ್ಗಳನ್ನು ನಾವು ನೋಡಬೇಕು ಅಂತಲೇ ನಾನು ಹೇಳ್ತೀನಿ. ನೋಡಿ ಒಳಗೆ ಕ್ಲಿಯರಾಗಿ ಕಾಣ್ತಿದೆ. ಅದೆಲ್ಲ ಸಣ್ಣ ಸಣ್ಣ ನಾಗದೇವತೆಗಳಿದೆ. ಕೆಲವೊಂದು ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ಇದೇ ಶಿವಲಿಂಗ. ಇಲ್ಲಿನ ಹಿನ್ನೆಲೆ ಅಂದರೆ ಮೂರು ವರ್ಷಕ್ಕೊಂದ್ಸಲ ಅದು ಬೆಳೆಯುತ್ತಂತೆ. ನಮ್ಮ ಅಂಕಲ್ ಅವರ ತಾಯಿ ಮದುವೆ ಆಗಿ ಬಂದಾಗಿಂದ ನೋಡಿದಾಗಿಂದ ಅದು ಎರಡು ಇಂಚು ಮೂರು ಇಂಚು ಇತ್ತಂತೆ. ಇವತ್ತಿಗೆ ಅದು ಒಂದು ಎಂಟರಿಂದ ಹತ್ತು ಇಂಚು ಬೆಳೆದಿದೆ ಅಂತ ಹೇಳ್ತಾರೆ. ಬೆಳೀತಾ ಹೋಗುತ್ತಂತೆ. ನೋಡಿ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಅವರು ಪ್ರತಿ ವರ್ಷವೂ ಅಲ್ಲಿಗೆ ಬಂದು ಆಗಾಗ ಬಂದು ಹೋಗ್ತಾರೆ. ಪ್ರತಿ ವರ್ಷವೂ ಕೂಡ ಜಾತ್ರೆಗೆಲ್ಲ ಬಂದು ಅವರು ಏನಾನ ದಾನ ಮಾಡಿ ಹೋಗ್ತಾರೆ. ಹಕ್ಕಿ ಇಂಥದನ್ನೆಲ್ಲ ಕೊಡ್ತಾರೆ ಅಲ್ಲಿ. ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ. ಇಲ್ಲಿ ಇಲ್ಲೊಂದು ಮತ್ತೊಂದು ದೇವ ದೇವಸ್ಥಾನ ಇದೆ. ಚಿಕ್ಕ ದೇವರು ಕೂಡಿಸಿದ್ದಾರೆ ಅಲ್ಲಿ. ಏನಂತಂದರೆ ನಾವೇನಾನ ಅಂದ್ಕೊಂಡು ಸೌಂಡು ಜೋರಾಗಿ ಚಪ್ಪಾಳೆ ತಟ್ಟಿ ಬರಬೇಕಂತೆ, ಅಲ್ಲಿನ ಪದ್ಧತಿ ಅಂತೆ ಅದು. ಸೊ ನಾವು ಕೂಡ ಅವ್ರು ಮಾಡ್ದಂಗೆ ಮಾಡಿದ್ವಿ. ಎಲ್ಲ ಹೊಸ ಪದ್ಧತಿಗಳು, ಹೊಸ ಜಾಗದಲ್ಲಿ ಹೊಸ ಪದ್ಧತಿಗಳನ್ನ ನೋಡ್ದಂಗಾಗುತ್ತೆ, ಕಲ್ತಂಗಾಗುತ್ತೆ. ನೋಡಿ ನನ್ನ ಮಗಳು ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ಬಂದು. ನೋಡಿ ನಮ್ಮ ಅಂಕಲು ನಾನು ಮಾತಾಡ್ತಾ ಅಂತಿದ್ದೀವಿ.
ಎಲ್ಲಿ ಬಂದಿದ್ದೀರಾ ಅಪ್ಪ ಎಲ್ಲಿ ಬಂದಿದ್ದೀರಾ?
ತುಂಬ ಖುಷಿ ಆಗುತ್ತೆ ಅವ್ರನ್ನ ನೋಡಿದಾಗ.
ಎಲ್ಲಿರೋದು?
ಒಂಥರ ಮುಗ್ಧ ಜೀವಿ, ಮಗು ಥರ ಅವರು.
ಮಲ್ಲೇಶ್ವರ ಮಲ್ಲೇಶ್ವರ ದೇವಸ್ಥಾನ ಇಲ್ಲಿಗೆಲ್ಲ ಅಂತೂ ಮಿಸ್ ಆಗಲ್ಲ.
ಯಾ ಭೇದ ಭಾವ ಮಾಡಲ್ಲ, ಬೇರೆ ಮಕ್ಕಳು ನಮ್ಮನ್ನು ಒಂದೇ ಥರ ನೋಡ್ತಾರೆ.
ಇವತ್ತು ಬಂದಿದ್ದೀವಿ ನೋಡಿ, ಏಳೆಂಟು ವರ್ಷ ಆಗಿತ್ತು, ಇವತ್ತು ಮತ್ತೆ ಬಂದಿದ್ದೀವಿ, ಖುಷಿ ಆಯಿತು.
ಪ್ರತಿ ಸಲ ನನ್ನ ಮಗಳು ನನ್ನ ಮಗಳು ಅಂತಾರೆ. ಎಲ್ಲರನ್ನೂ ಕೂಡ ಹಾಗೆ ಅವ್ರು ಟ್ರೀಟ್ ಮಾಡ್ತಾರೆ. ಒಬ್ಬ ಮನುಷ್ಯನಲ್ಲಿ ಆ ಮುಗ್ಧತೆ, ಆ ಮಗು ಮನಸ್ಸಿರಬೇಕು. ಎಷ್ಟೇ ವಯಸ್ಸಾದರೂ ಆ ಮನಸ್ಸು ಅವರಲ್ಲಿದೆ. ಅದೇ ನನಗೆ ಖುಷಿಯಾಗುತ್ತೆ. ನೋಡಿ, ಅಲ್ಲಿ ಕೆಳಗೆ ಬೆಟ್ಟದಿಂದ ಕೆಳಗೆ ಹೋಗ್ಬೇಕಾದ್ರೆ ಅವರು ಜಾತ್ರೆ ಇರೋದ್ರಿಂದ ಅಕ್ಕಿ ಕೊಟ್ಟರು ಪ್ರಸಾದ ಮಾಡಲಿಕ್ಕೆ. ಅಲ್ಲಿ ತೊಗೊಂಡೋಗಿ ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಕೊಟ್ಟು ಒಂದು ಮೂಟೆ ಏನೋ ಅಕ್ಕಿ ಕೊಟ್ಟರು. ಪ್ರತಿ ವರ್ಷ ಅವ್ರ ಕೈಲಿ ಏನಾಗುತ್ತೆ ಅವರು ದಾನ ಮಾಡ್ತಿರ್ತಾರೆ ಅಲ್ಲಿ. ಸೊ ದಾನ ಧರ್ಮ ಮಾಡಬೇಕು. ನೋಡಿ, ಜಾತ್ರೆಗೆ ತೇರನ್ನೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಒಂದು ಟೂ ಡೇಸ್ ಇದೆ ಅಂತೆ. ಎಲ್ಲ ಅದು ಮುಗಿಸ್ಕೊಂಡು ಹೊರಟ್ವಿ ನಾವು. ನೋಡಿ, ಹೊರಡ್ತಾ ಇದ್ದೀವಿ. ಎಲ್ಲ ಜನ ಸೇರ್ಕೊಂಡು ಅಲ್ಲೆಲ್ಲ ಕಟ್ತಾ ಇದ್ದಾರೆ. ಜಾತ್ರೆಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊತಿದ್ರು. ನಾವು ಹಕ್ಕಿನ ಅಲ್ಲೆಲ್ಲಿ ಕೊಟ್ಟು ವಾಪಸ್ ಮನೆ ಕಡೆ ಹೋದ್ವಿ. ಒಂಥರ ತುಂಬ ಚೆನ್ನಾಗಿತ್ತು ಟೆಂಪಲ್ಲು. ಹೋದಾಗ ನಾವು ಈ ಟೆಂಪಲ್ನೆಲ್ಲ ಮಿಸ್ ಮಾಡಲ್ಲ. ಒಂದು ಹಳೇ ಕಾಲದ ದೇವಸ್ಥಾನ. ಅಲ್ಲಿ ಪಾರ್ವತಿ ದೇವಿದು ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಅದ್ರದ್ದು ಒಂದು ಕಥೆನೇ ಹೇಳ್ತಾರೆ ಪುರೋಹಿತರು. ತುಂಬ ಚೆನ್ನಾಗಿದೆ, ಕೇಳಲಿಕ್ಕೂ ಚೆನ್ನಾಗಿದೆ. ನೀವು ಕೇಳಿ. ಆ ಕಡೆ ಹೋದಾಗ ಈ ಟೆಂಪಲ್ನೆಲ್ಲ ಮಿಸ್ ಮಾಡಬೇಡಿ, ಹೋಗಿ ಬನ್ನಿ. ಇಂಥ ಟೆಂಪಲ್ಗಳನ್ನೆಲ್ಲ ನೋಡಲಿ ನೋಡಬೇಕು. ನಮ್ಮ ನಮ್ಮಲ್ಲಿರೋದು ಟೆಂಪಲ್ಗಳನ್ನ ಮೊದಲು ನಾವು ನೋಡಬೇಕು, ಅದಕ್ಕೆ ಆದ್ಯತೆ ಕೊಡಬೇಕು, ಅದರ ಹಿನ್ನೆಲೆ ಇತಿಹಾಸ ತಿಳ್ಕೊಬೇಕು ಅಂತ ಹೇಳ್ತೀನಿ. ನೋಡಿ, ಅಲ್ಲಿ ಇಟ್ಕೊಂಡಿದ್ದ ಫೋಟೋಸ್ ಇದೆಲ್ಲನೂ ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಟೇ ಫೋಟೋಸು. ನಮಗಂತೂ ಖುಷಿ ಆಯಿತು. ಎಲ್ಲ ಟೆಂಪಲ್ ರನ್ ಆಯಿತು. ಆ ಸೈಡೆಲ್ಲ ಕರ್ಕೊಂಡೋಗಿ ಅದ್ರ ಬಗ್ಗೆ ಪ್ರತಿಯೊಂದು ವಿವರಣೆ ಕೊಟ್ಟಿದ್ದಾರೆ. ಕೇಳಿದಾಗ ತುಂಬ ಚೆನ್ನಾಗಿ ಪುರೋಹಿತರು ಕೂಡ ಅದ್ರ ಬಗ್ಗೆ ಹೇಳಿದ್ದಾರೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ ಏನು ಅಂತ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ.